ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಗಂಗಾತರಂಗ ರಮಣೀಯ ಜಟಾಕಲಾಪಂ ಗೌರಿ ನಿರಂತರ ವಿಭೂಷಿತ ವಾಮಭಾಗಂ.
ದೇವಾ ಲಾಲಸಾಬಾ ಓ ದೇವಾ ಲಾಲಸಾಬಾ ಓ ದೇವಾ ಲಾಲಸಾಬಾ ಓ ದೇವಾ ಲಾಲಸಾಬಾ ನನ್ನ ಬಾಳಲಿ ಬೆಳಕಾಗುವ. ಓ ದೇವಾ ಲಾಲಸಾಬಾ ಓ ದೇವಾ ಲಾಲಸಾಬಾ. ಕರುಣೆಯ ತೋರಿ ಕೃಪೆಯನ್ನು ನೀಡು, ಅಬಲೆಯ ಬಾಳಿಗೆ ನೀ ಬೆಳಕಾಗು. ಕರುಣೆಯ ತೋರಿ ಕೃಪೆಯನ್ನು ನೀಡು, ಅಬಲೆಯ ಬಾಳಲಿ ನೀ ಬೆಳಕಾಗು, ಎನ್ನ ಬಾಳಲಿ ಬೆಳಕಾಗುವ. ಓ ದೇವಾ ಲಾಲಸಾಬಾ, ಓ ದೇವಾ ಲಾಲಸಾಬಾ, ಓ ದೇವಾ ಲಾಲಸಾಬಾ, ಓ ದೇವಾ ಲಾಲಸಾಬಾ.
ಸಮುದ್ರ ವಸನ ದೇವಿ, ಪರ್ವತ ಸ್ಥನ ಮಂಡಲೆ, ವಿಷ್ಣು ಪತ್ನಿ ನಮಸ್ತುಭ್ಯಂ. ತಾಯಿ ವಿಷ್ಣು ಪತ್ನಿಯಾದ ಮಹಾಲಕ್ಷ್ಮಿಯೇ, ಈ ದೀಪಾವಳಿಯ ದೀಪದೊಂದಿಗೆ ಕತ್ತಲೆಯಿಂದ ನಮ್ಮನ್ನ ಬೆಳಕಿನತ್ತ ತಂದು ನಮ್ಮ ಸಂಸಾರವನ್ನ ಕಾಪಾಡು ತಾಯಿ. ಅದು ಅಲ್ಲದೆ ರೈತನೇ ರಾಷ್ಟ್ರದ ಬೆನ್ನೆಲುಬುದಂತ ಹೆಸರು ವಾಸಿಯಾಗಿರುವ ನನ್ನ ಪತಿ ಹಾಗೂ ಮೈದನರ ಬಾಳಿಗೆ ನೀನು ಬೆಳಕಾಗಿ ಯಾವ ನಮ್ಮ ಸಂಸಾರವನ್ನ ಯಾವ ಕಷ್ಟ ತೊಂದರೆ ಬರದ ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡು ತಾಯಿ, ಕಾಪಾಡು. ತಂದೆ ಲಾಲಾ ಸಾಬ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಸೀತಾ, ಈ ಭೂತಾಯಿಯ ಮುತ್ತೈದೆಗೆ ಉಡಿ ತುಂಬಿ ಲಕ್ಷ್ಮೀ ಪೂಜಾ ಮುಗಿಸಿದೆಯಾ ಸೀತಾ?
ಮುಗಿಸಿದ್ದೇನೆ. ಬನ್ನಿ ಸ್ವಾಮಿ. ಹಸಿರು ಸೀರೆಯನ್ನುಟ್ಟು ಶೃಂಗಾರವಾಗಿ ಶೋಭಿಸ್ತಾ ಇರೋ ಈ ಭೂಮಿ ತಾಯಿ ಉಡಿ ತುಂಬಿ ಈ ತಾಯಿ ಲಕ್ಷ್ಮೀ ದೇವರ ಪೂಜಿಸಿದ್ದೇನೆ. ಆ ಮುತ್ತೈದೆಯರನ್ನ ಪ್ರಸಾದಕ್ಕೋಸ್ಕರ ಹಿಂದಿನ ಮನೆಗೆ ಕಳಿಸಿದ್ದೇನೆ. ಈಗ ನೀವು ನಮಸ್ಕಾರ ಮಾಡೋದಂತೆ ಬಾಕಿ ಇದೆ.
ಆಯ್ತು. ಅಮ್ಮ ವಿಷ್ಣು ಪತ್ನಿ ಮಹಾಲಕ್ಷ್ಮೀ ದೇವಿ, ಈ ಬೋರಮ ಹಬ್ಬದ ನಿಮಿತ್ತದಲ್ಲಿ ನಿನ್ನಲ್ಲಿ ಒಂದು ಅರಿಕೆ ಮಾಡಿಕೊಳ್ಳುವೆನಮ್ಮ, ಒಂದು ಅರಿಕೆ ಮಾಡಿಕೊಳ್ಳುವೆನು. ಮಣ್ಣಿನ ಮಗನಾಗಿ ಚಿನ್ನದ ಬೆಳೆ ತೆಗೆದು ಜಗತ್ತಿಗೆ ಅನ್ನ ಹಾಕುತ್ತಿದ್ದಾಗ ಸರ್ಕಾರ ಆರೋಗ್ಯ ಯಶಸ್ವಿನಿ ಕಾರ್ಡ್ ರೈತರಿಗೆ ಲಾಭವಾಗಬೇಕೇ ವಿನಃ ಕಳ್ಳು ಕದಿಮರಿಯಲ್ಲ. ಅಂದಾಗ ಈ ಬಂಧನದಿಂದ ಪಾರು ಮಾಡಮ್ಮ ಈ ನಿನ್ನ ರೈತ ಮಕ್ಕಳನ್ನು.
ಸ್ವಾಮಿ, ಈ ಲಕ್ಷ್ಮೀ ತಾಯಿ ಮೇಲೆ ಎಷ್ಟೊಂದು ಭಾರ ಹಾಕಿ ಮಾತಾಡ್ತಾ ಇದ್ದೀರಲ್ಲ, ಯಾಕೆ ರೀ?
ಭಾರ ಹಾಕಿ ಮಾತನಾಡಲೇಬೇಕಾಗುತ್ತದೆ ಸೀತಾ, ಭಾರ ಹಾಕಿ ಮಾತನಾಡಲೇಬೇಕಾಗುತ್ತದೆ. 4 ವರ್ಷ ಮಳೆಗಾಲ ಹೋಗಿ ಬರಗಾಲವೆಂಬ ಭೀಕರತೆಗೆ ಸಿಕ್ಕು ಹಣದೊಬ್ಬರ ಈ ಕಾಲದಲ್ಲಿ ಸಾಲದ ಒತ್ತಡಕ್ಕೆ ಸಿಕ್ಕು ನರಳುವ ರೈತನನ್ನು ಯಾರಾದರೂ ಹಿಂದೆ ತಿರುಗಿ ನೋಡಿದರೆ ಒಂದು ಪಕ್ಷ ಸರ್ಕಾರ ನೋಡಿ ಜನಗಳಿಗೆ ಕಡಿಮೆ ದರದಲ್ಲಿ ಅಕ್ಕಿ ಗೋಧಿ ಕಳಿಸಿದರು.
ಅವುಗಳನ್ನೆಲ್ಲ ಅನೇಕ ಅಧಿಕಾರಿಗಳು ಕೂಡಿಕೊಂಡು ಬ್ಲಾಕ್ ಮಾಡಿಕೊಂಡು ತಮ್ಮ ಬೊಕ್ಕಸವನ್ನೇ ತುಂಬಿಕೊಂಡರು. ಅಂದಾಗ ಯಾರ ಆಸರೆ ಸೀತಾ ಈ ರೈತರಿಗೆ?
ಸರ್ಕಾರದ ಕಣ್ಣಲ್ಲಿ ಮಣ್ಣೆರಚಿದರೆ?
ಇಷ್ಟೇ ಸೀತಾ, ಕೂಳಿಲ್ಲದೆ ಅನೇಕ ಜನರು ದನ ಕರುಗಳ ಕಟುಕರ ಕಾರ್ಖಾನೆಯ ಪಾಲಾದವು. ಉಳಿದ ದನಗಳಿಗೆ ಸರ್ಕಾರ ನಿರ್ಧರಿಸಿ ಪ್ರತಿ ತಾಲೂಕಿಗೆ 4ರಷ್ಟು ಗೋಶಾಲೆ ತೆಗೆಯಿತು. ಹೆಸರಿಗಷ್ಟೇ ಗೋಶಾಲೆಗಳಾಗಿ ಗೋವಿಗಳಿಗೆ ಮೇವಿಲ್ಲದೆ ಸಾಯಿಸಿ ಶ್ರೀಮಂತರೆಲ್ಲ ಕೂಡಿಕೊಂಡು ಅದೇ ಮೇವನ್ನು ಮಾರಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವ ಬಂಡು ಜನ ತುಂಬಿದ್ದಾರೆ ಈ ಜಗದಲ್ಲಿ.
ಇಂದಲ್ಲ ನಾಳೆ ಅಂಥವ್ರಿಗೆ ಶಿಕ್ಷೆ ತಪ್ಪಿದ್ದಲ್ಲ.
ಶಿಕ್ಷೆ ಯಾರಿಗೆ ಶಿಕ್ಷೆ ಸೀತಾ, ಯಾರಿಗೆ ಶಿಕ್ಷೆ? ಬಡವರಿಗಾಗಿ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಸತ್ಯದ ಬೆನ್ನು ಹತ್ಯೆ ಸತ್ಯವಂತರ ಕತ್ತು ಕೊಯ್ಯುವ ಬಂಡು ಜನ ತುಂಬಿದ್ದಾರೆ ಈ ನಿನ್ನ ಜಗದಲ್ಲಿ. ಅಂದಾಗ ಯಾರಿಗೆ ಶಿಕ್ಷೆ ಸೀತಾ, ಯಾರಿಗೆ ಶಿಕ್ಷೆ?
ಹೋಗ್ಲಿ ಬಿಡಿ ಸ್ವಾಮಿ, ಆ ವಿಷಯ ನಮ್ಗೆ ಬೇಕು? ಆ ದೇವರು ನಮ್ಗೆ ದುಡಿದಕ್ಕೆ ಬಲವಾದ ಎರಡು ರೆಟ್ಟೆಗಳನ್ನ ಕೊಟ್ಟಿದ್ದಾನೆ. ನಾವು ದುಡಿದು ಬದುಕೋಣ ಈ ಪ್ರಪಂಚದಲ್ಲಿ.
ಆಸೆ ಮಾಡುವ ವಿಷಯವಲ್ಲ ಸೀತಾ, ಈ ಮಾತಿನಲ್ಲಿ ಇಡೀ ಜಗತ್ತು ತಿಳಿದುಕೊಳ್ಳುವ ವಿಷಯವಿದೆ. ಯಾಕೆಂದರೆ ನಮ್ಮ ರೈತರೆಲ್ಲ ಒಗ್ಗಟ್ಟಾಗಿ ರಕ್ತ ಮುರಿದು ದುಡಿದು ಜಗತ್ತಿಗೆ ಅನ್ನ ಹಾಕುತ್ತಿದ್ದಾಗ ಸರ್ಕಾರ ನೀಡಿದ ಆರೋಗ್ಯ ಯಶಸ್ವಿನಿ ಕಾರ್ಡ್ ನಮ್ಮ ರೈತರಿಗೆ ಲಾಭವಾಗಬೇಕೇ ವಿನಃ ಕಳ್ಳು ಕದಿಮರಿಗಲ್ಲ. ಅಂತ ಕಳ್ಳು ಕದಿಮರನ್ನೆಲ್ಲ ಮೊದಲು ಸರ್ಕಾರ ಹುಡುಕಿ ಹಾಕಿ ಶಿಕ್ಷೆ ಮಾಡಬೇಕು ಎನ್ನುತ್ತಾ ಹೋದರೆ ಇನ್ನು ಎಂದು ಸಿಗಬೇಕು ಸೀತಾ ಈ ರೈತರಿಗೆ ಸ್ವಾತಂತ್ರ್ಯ? ಇದೆಲ್ಲ ದುಡ್ಡೇ ದೊಡ್ಡಪ್ಪ ಎನ್ನುವ ಕಾಲ ತಿರುಗಿಸಿ ಹಾಕಿ ರೈತನೇ ರಾಷ್ಟ್ರದ ಸಂಪತ್ತು ಎಂದು ಇಡೀ ಸಮಾಜವೇ ಕೂಗಿ ಹಾಡಿದರೆ ಆಗ ಇಡೀ ಜಗತ್ತವೇ ಬೆಳಗುವುದು ಸೀತಾ ಈ ರೈತ ಹಚ್ಚಿದ ದೀಪದಿಂದ.
ಹೌದು ಸ್ವಾಮಿ, ನೀವ್ ಹೇಳೋ ಮಾತು ನಿಜ ಇದೆ. ಮೋಸ ವಂಚನೆ ಎಲ್ಲ ಮರೆಯಾಗಿ ರೈತ ಬೆಳೆದ ಮಾಲಿಗೆ ಸರಿಯಾದ ದರ ದೊರೆತರೆ ರೈತ ದೊರೆಯಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಹೋಗ್ಲಿ ಬಿಡಿ, ಮುತ್ತೈದರೆಲ್ಲ ಊಟ ಮುಗಿಸಿರ್ಬೋದು, ಬನ್ನಿ ಊಟ ಮಾಡಿವಿರಂತೆ.
ಇಲ್ಲೇ ನನ್ನ ಚಿನ್ನ, ಈ ಪೂಜೆ ಉಲ್ಲಾಸದಲ್ಲಿ ಹಾಗೆ ಹಾಡ್ತೀಯಲ್ಲ ನನ್ನನೆ. ಬಾಯಿ ನನ್ನೊಂದಿಗೆ ಹಾಡುವ ಪ್ರೇಮದಿಂದ ಒಂದು.
ಏನು ಚಿಕ್ಕ ಮಕ್ಕಳ ತರ ಹಠ ಮಾಡ್ತಾ ಇದ್ದೀರಾ? ಇಂಥ ಸಮಯದಲ್ಲಿ ನಿಮ್ಗೆ ಹಾಡಿರಬೇಕಾ? ಹಾಡಿನ ಚಿಂತೆನಾ ನಿಮಗೆ?
ಹೌದು ಸೀತಾ, ಹೌದು.
ಹೌದಾ? ಸ್ವಲ್ಪ ನಗ್ತಾನ ಹೇಳ್ರಿ.
ಗೊತ್ತದ ಚಿನ್ನ.